ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಅದ್ಧೂರಿಯಾಗಿ ಬರಮಾಡಿಕೊಳ್ಳೋಕೆ ಪಾರ್ಟಿ ಹಬ್ಗಳು ತಯಾರಿಯಲ್ಲಿವೆ. ಕತ್ತಲ ಲೋಕದ ಮತ್ತೊಂದು ಪ್ರಪಂಚವು ಪಾರ್ಟಿಗಳಲ್ಲಿ ಮತ್ತೆ ಇರಿಸೋಕೆ ಮಾದಕ ಲೋಕ ಸಿದ್ಧವಾಗ್ತಿದೆ. ನಶೆಗೆ ಕಡಿವಾಣ ಹಾಕಲು ಖಾಕಿಯೂ ಸಜ್ಜಾಗಿದೆ. ನೆಲದಲ್ಲಿ ಸೊಪ್ಪಿನ ರಾಶಿ, ಬಟ್ಟೆ ಒಣಗಿಸುವಂತೆ ಒಣ ಹಾಕಿದ್ದಾರೆ. ಹೋಟೆಲ್ನಲ್ಲಿ ರೂಮ್ ಮಾಡಿ ಗಾಂಜಾ ಸಪ್ಲೈ ಮಾಡುವಾಗಲೇ ಅಬಕಾರಿ ಎಂಟ್ರಿ ಕೊಟ್ಟಿದೆ. ಹೊಸ ವರ್ಷಕ್ಕೆ ಮತ್ತೇರಿಸಲು ಕ್ರಿಮಿಗಳ ತಯಾರಿ. ಖಾಸಗಿ ಹೋಟೆಲ್ನಲ್ಲಿ 8 ಕೆಜಿ ಗಾಂಜಾ ಜಪ್ತಿ. ಬೆಂಗಳೂರಿನ ಜಾಲಹಳ್ಳಿ ಬಳಿಯ ಎಎಸ್ಎಲ್ವಿ ಹೋಟೆಲ್ನಲ್ಲಿ 8 ಕೆಜಿ ಗಾಂಜಾ ಜಪ್ತಿ ಮಾಡಲಾಗಿದೆ. ಹೊಸ ವರ್ಷಕ್ಕೆ ಮತ್ತೇರಿಸಲು ಕ್ರಿಮಿಗಳು ಹೋಟೆಲ್ನಲ್ಲಿ ರೂಮ್ ಮಾಡಿ ಗಾಂಜಾ ಸಂಗ್ರಹಿಸಿದ್ರು. ಗಾಂಜಾ ಘಾಟು ನೋಡಿ ಹೋಟೆಲ್ ಸಿಬ್ಬಂದಿಯೇ ಕೊಟ್ಟ ಖಚಿತ ಮಾಹಿತಿಯ ಮೇರೆಗೆ ಬೆಂಗಳೂರು ಉತ್ತರ ವಲಯದ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಆರೋಪಿಗಳು ಪರಾರಿಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಸ್ಕರ್ ಅಲಿ, ಎಂಎಸ್ ಪಾಳ್ಯದ ಆಫ್ರೀದ್ ಪಾಷಾ ಸೇರಿದಂತೆ ಮತ್ತೊಬ್ಬನ ಆಧಾರ್ ಕಾರ್ಡ್ ಪತ್ತೆಯಾಗಿದೆ. ಒಂದು ಬ್ಯಾಗ್, ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆಯಲಾಗಿದೆ.
ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದಾಗ ಸಾಕಷ್ಟು ಪ್ರಮಾಣದ ಗಾಂಜಾ, ಈ ಹಸಿರು ಸೊಪ್ಪು ಏನಿತ್ತು ಅದು ಗಾಂಜಾ ಅಂತ ಖಾತ್ರಿ ಆಗ್ತದೆ. ಡಿಜಿಟಲ್ ಸ್ಕೇಲಲ್ಲಿ ವೇಮೆಂಟ್ ಮಾಡಿ ನೋಡಿದಾಗ 8.7 kgಯಷ್ಟು ಗಾಂಜಾ ಇರುತ್ತೆ. ಇದರ ಮೌಲ್ಯ ಸುಮಾರು 5 ಲಕ್ಷ ಇರುತ್ತೆ. ಫರ್ದರ್ ತನಿಖೆ ಮುಂದುವರೆದಿದೆ. ಒಂದು ಟೀಮನ್ನು ರಚಿಸಿದ್ದೇವೆ. ಅವರುಗಳಿಂದ ಪತ್ತೆ ಆಗಿರುವಂಥ ದಸ್ತಾವೇಜುಗಳಲ್ಲಿರೋ ಅಡ್ರೆಸ್ಸಸ್ಸು ಅಲ್ಲಿ ಹೋಗಿ ಪರಿಶೀಲಿಸ್ತಾ ಇದ್ದಾರೆ.
ಮಾದಕ ಪಾರ್ಟಿಗಳ ಮೇಲೆ ಕಣ್ಣು, ಖಾಕಿಗೆ ಟಾಸ್ಕ್. 2024ರ ಹೊಸ ವರ್ಷವನ್ನ ಗ್ರ್ಯಾಂಡ್ ಆಗಿ welcome ಮಾಡೋಕೆ 2 ವಾರವಷ್ಟೇ ಬಾಕಿ ಇದೆ. ಈ ನಡುವೆ ಕ್ರಿಮಿಗಳು ನಶೆಯ ಲೋಕವನ್ನೇ ಸೃಷ್ಟಿಸೋಕೆ ಸಜ್ಜಾಗ್ತಿದ್ದಾರೆ. ಪಾರ್ಟಿಗಳ ಹಬ್ ಅಂತಾನೆ ಖ್ಯಾತಿ ಪಡೆದಿರೋ ಬೆಂಗಳೂರಿಗೆ ಮಾದಕ ವಸ್ತುಗಳು ಎಗ್ಗಿಲ್ಲದೆ ಬರ್ತಿದೆ. ಈ ನಡುವೆ ಕಳೆದ ಒಂದು ತಿಂಗಳಲ್ಲಿ 12 ವಿದೇಶಿ ಪೆಡ್ಲರ್ಗಳು ಸೇರಿ 103 ಡ್ರಗ್ ಪೆಡ್ಲರ್ಗಳು ಜೈಲಿನಿಂದ ಹೊರಗೆ ಬಂದಿರುವುದು ಪೊಲೀಸರ ನಿದ್ದೆಗೆಡಿಸಿದೆ. ಹೀಗಾಗಿ ಕಮಿಷನರ್ ಪೊಲೀಸರಿಗೆ ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಜೈಲಿನಿಂದ ರಿಲೀಸ್ ಆಗಿರೋ ಡ್ರಗ್ ಪೆಡ್ಲರ್ಸ್ ಮಾಹಿತಿ ಕಲೆ ಹಾಕಲಾಗ್ತಿದೆ. ಮಫ್ತಿಯಲ್ಲಿ ಕ್ರಿಮಿಗಳ ಮೇಲೆ ಕಣ್ಣಿಡುವಂತೆ ಸೂಚಿಸಲಾಗಿದೆ. ಬಿಂದಾಸ್ ಪಾರ್ಟಿಗಳು, ರೆಸಾರ್ಟ್, ಫಾರ್ಮ್ ಹೌಸ್, ಐಷಾರಾಮಿ ಹೋಟೆಲ್ಗಳು, ಪಬ್, ಬಾರ್ಗಳ ಮೇಲೂ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ.
ಅದೇನೇ ಇರಲಿ, ಸದ್ದಿಲ್ಲದೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ Drugs ಬೆಂಗಳೂರಿಗೆ ಬರ್ತಾನೆ ಇದೆ. ಹೊಸ ವರ್ಷದ ಹೊತ್ತಲ್ಲಿ Drugs ಘಾಟಿಗೆ ಪೊಲೀಸರು ಅದ್ಹೇಗೆ ಬ್ರೇಕ್ ಹಾಕ್ತಾರೋ ಕಾದು ನೋಡಬೇಕಿದೆ. ನೆಲಮಂಗಲದಿಂದ ಮೂರ್ತಿ ಜೊತೆ ಜಗದೀಶ್, TV9 Bengaluru.